ನಮಸ್ತೆ. ಇವತ್ತು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಅಂದರೆ ತುಂಬ ದಿನದಿಂದ ಕೇಳ್ತಾಯಿದ್ರು ಮಲ್ಲಿಗೆ ಕಟ್ಟಿಂಗ್ ಹೆಂಗೆ ಬೆಳೆಸೋದು ಅಥವಾ ದಾಸವಾಳದ್ದು ಅಂತೆಲ್ಲ. ಅವೆರಡು ಕಟ್ಟಿಂಗ್ ಇಡೋದು ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೀವು ಸ್ಕಿಪ್ ಮಾಡಿ ನೋಡಿದರೆ ನಾನು ಹೇಳೋದು ಮಾಡೋದು ಯಾವುದೂ ಅರ್ಥ ಆಗಲ್ಲ. ಇವತ್ತೆರಡು ಕಟ್ಟಿಂಗ್ ಯಾವ ಥರ ಇಡಬೇಕು ಅನ್ನೋದು ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಎರಡೇ ಎರಡು ಇವತ್ತು ದಾಸವಾಳ ಅರಳಿದೆ, ಅದೆಲ್ಲ ತೋರಿಸ್ಕೊಂಡು ಒಂದು ಸರಿ ಗಣ್ ಗಾರ್ಡನ್ ಒಂಚೂರು ರೌಂಡ್ ಬಂದುಬಿಟ್ಟು ನಾನು ಅದನ್ನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾಕೆಂದರೆ ಮೊನ್ನೆ ದಾಸವಾಳ ದೊಡ್ಡ ಗಿಡ ಪ್ರೂನ್ ಮಾಡಿದ್ನಲ್ಲ, ಅದು ಕಟಿಂಗ್ ಇಟ್ಟಿರೋದು ತೋರಿಸಿದೆ, ನೀರಲ್ಲಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಇವತ್ತು ಮಲ್ಲಿಗೆ ಗಿಡನೂ ಕಟಿಂಗ್ ಮಾಡಿ ಯಾವ ಥರ ಇಡಬೇಕು ಅಂತ ತೋರಿಸ್ತೀನಿ. ಚಿಕ್ಕ ಚಿಕ್ಕದ್ರಲ್ಲೇ ನಾನು ಪ್ಲಾಸ್ಟಿಕ್ ಗ್ಲಾಸು ಸಾಮಂತಿಗೆಯಲ್ಲಿ ಇಟ್ಟಿದ್ದೀನಲ್ಲ, ಅದೇ ಥರ ಪ್ಲಾಸ್ಟಿಕ್ ಗ್ಲಾಸೇ ತರಿಸ್ಕೊಂಡು ಇಡ್ತೀನಿ. ಯಾಕೆಂದರೆ ಅದರಲ್ಲಿ ಬೇರು ಬಂದಮೇಲೆ ರೀಪಾಟ್ ಮಾಡೋದು ಈಜಿ, ಬೇರೆಯವ್ರಿಗೆ ಕೊಡೋಕ್ಕೂ ಈಜಿ ಅಂತ. ನೋಡಿ, ಇದೊಂದು ಯೆಲ್ಲೋ ಕಲರ್ ಎರಡೇ ಅರಳಿರೋದು ಇವತ್ತು. ವೈಟು ಅವು ಅರಳಿದಾವೆ, ಆದರೂ ಅಷ್ಟು ಹೆಲ್ದಿ ಇಲ್ಲ. ಆಮೇಲೆ ಇಲ್ಲಿ ನೋಡಿ ಜಾಜಿ ಹೂವಿಂದು ಇದು ವೈಟು ಮೊಗ್ಗು, ವೈಟು ಹೂವನೂ ದೊಡ್ಡದಾಗಿರುತ್ತೆ. ಪಿಂಕ್ ಮೊಗ್ಗು ಬರುತ್ತಲ್ಲ, ಅದಕ್ಕಿಂತ ಹೂವು ದೊಡ್ಡದು ಇದು ಸೈಜು. ಆಮೇಲೆ ಇದೇ ಫಸ್ಟು ಈ ಸರಿ ಹೂವು ಸ್ಟಾರ್ಟ್ ಆಗಿದ್ದು. ತುಂಬ ಚೆನ್ನಾಗೇ ಬಿಡ್ತಾಯಿದೆ ಇದು. ಹೋದ ಸರಿ ಸ್ವಲ್ಪ ಪ್ರೂನ್ ಮಾಡಿದ್ದೆ, ಇಲ್ಲಾಂದರೆ ಇನ್ನೂ ದೊಡ್ಡದಾಗಿ ಇತ್ತು. ಕೆಲಸ ನಡಿಬೇಕಾದ್ರೆ ಇಡೋಕ್ಕೆ ಜಾಗ ಇಲ್ಲದೆ ಆ ಬಳ್ಳಿ ಥರ ಪ್ರೂನ್ ಮಾಡಿದ್ವಿ. ಅದರಿಂದ ನೆಕ್ಸ್ಟ್ ಇಯರು ನಾನು ಇದನ್ನು ಲೈಟಾಗಿ ಬರೀ ಎಲೆ ಮಾತ್ರ ತೆಗಿತೀನಿ, ಆವಾಗ ನೋಡೋಣ ಯಾವ ಥರ ಬಿಡುತ್ತೆ ಅಂತ. ಇದು ವಿರಜಾಜಿ ಹೂವು ಆಗೋಗಿರೋ ಸ್ಟೆಮ್ಮೆಲ್ಲ ನಾನು ಲೈಟಾಗಿ ಪ್ರೂನ್ ಮಾಡ್ಕೊಂಡಿದ್ದೆ, ಮತ್ತೆ ಸ್ಟಾರ್ಟ್ ಆಯಿತು. ಇದು ಸುಮಾರು ಕೆಲಸ ನಡಿಬೇಕಾದ್ರೆ ನಾಲ್ಕು ಪ್ರೂನ್ ಮಾಡಿದ್ನಲ್ಲ, ಅವಾಗ ಇಟ್ಟಿದ್ದ ಕಟಿಂಗು ಅದು ಮೊಗ್ಗು ಸ್ಟಾರ್ಟ್ ಆಗಿದೆ ನೋಡಿ. ನಾವು ಯಾವ ಟೈಮಲ್ಲೇ ಕ ಪ್ರೂನ್ ಮಾಡಿದಾಗೂ ಅದು ಹೂವಿನ ಕಾಲ ಅಲ್ಲದೇ ಇದ್ರೂ ನೀವು ಕಟಿಂಗ್ ಇಟ್ಕೊಂಡ್ರೆ ಚಿಗುರು ಬಿಟ್ಟು ಹೂವಿನ ಕಾಲಕ್ಕೆ ಹೂವು ಬಿಡುತ್ತೆ. ಇದನ್ನು ಈಸಿಯಾಗಿ ಬೆಳೆಸ್ಕೋಬೋದು ಕಟಿಂಗಿಂದ. ಪ್ರತಿಯೊಂದು ಮಲ್ಲಿಗೆ ಗಿಡನೂ, ದುಂಡು ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸೂಜಿ ಮಲ್ಲಿಗೆ, ನಿತ್ಯ ಮಲ್ಲಿಗೆ, ಇವೆಲ್ಲ ಕಟಿಂಗಿಂದ ಈಸಿಯಾಗಿ ಬರುತ್ತೆ. ಇವತ್ತು ನಾನು ತೋರಿಸ್ತೀನಿ ಆ ಥರ ಮಾಡಿ. ಇವಾಗ ಮಲ್ಲಿಗೆ ಹೂವಿನ ಕಾಲ ಗಿಡ ಇರುತ್ತಲ್ವ, ಈ ಥರ ಬ ನೀವು ಮಾಡ್ಕೋಬೋದು. ನಾನು ಹೇಳೋ ರೀತಿಲಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಯಾವುದೂ ಫೇಲ್ ಆಗಲ್ಲ. ಅದು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾವುದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು ಅಂತಲೂ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ತುಂಬ ಹೃದಯದ ಧನ್ಯವಾದ. ಆಮೇಲೆ ನೋಡಿದವರು ಲೈಕ್ ಕೊಡಿ, ಕಮೆಂಟ್ ಇದ್ದಷ್ಟು ಲೈಕ್ ಇರಲ್ಲ. ದಯವಿಟ್ಟು ನೋಡಿದವರು ಒಂದು ಲೈಕ್ ಕೊಟ್ಟರೆ ನಮಗೆ ಮೋಟಿವೇಶನ್ ಸಿಗುತ್ತೆ, ನಾವು ಮಾಡಿರೋ ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ನೋಡಿ ಇಲ್ಲಿ ಇವು ದೊಡ್ಡ ದೊಡ್ಡದು ಇರುತ್ತೆ ಹೂವು. ಮೊಗ್ಗಲ್ಲಿ ಕಿತ್ತಿ ಕಟ್ಟಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಪೂಜೆಗೆ ಅಂತ ಬೆಳಗ್ಗೆನೇ ಕೀಳ್ತೀನಿ. ಆಮೇಲೆ ಇದರಲ್ಲೇ ಮಾಮೂಲಿ ಇದು ನೋಡಿ ಪಿಂಕ್ದು ಇವಾಗ ಸ್ಟಾರ್ಟ್ ಆಗಿದೆ.
ಅದು ಆಗಲೇ ಸುಮಾರು ದಿನ ಆಯಿತು ಬಿಡೋಕ್ಕೆ. ಇವಾಗ ಪಿಂಕ್ ಮೊಗ್ಗು ಬಿಡುತ್ತಲ್ಲ, ಅದು ಇವಾಗ ಸ್ಟಾರ್ಟ್ ಆಗಿದೆ ನೋಡಿ. ಎಲ್ಲ ತುದಿಲೂ ಮೊಗ್ಗಿದೆ. ಆಮೇಲೆ ತು ಮೊಗ್ಗು ಇಲ್ಲದೆ ಇರೋ ತುದಿನೇ ಕಟ್ ಮಾಡಿಬಿಡ್ತೀನಿ ನಾನು. ಆ ವೈಟನ್ನು ಅದೇ ಥರ ಮಾಡಿದ್ದು, ಅದಕ್ಕೆ ಈ ಸರಿ ಹೂವು ಅದು ಜಾಸ್ತಿನೇ ಬಂದಿದೆ. ಒಂದೇ ಗಿಡ ಇರೋದು, ಬರೋ ವರ್ಷ ಮೂರು ಗಿಡ ಆದಂಗೂ ಆಗುತ್ತೆ. ಆವಾಗ ಮೂರು ಗಿಡ ಅಂದಾಗ ನಾವು ಪಾಟಲ್ಲಿ ಮೂರು ನಾಲ್ಕು ಗಿಡ ಇದ್ದಾಗ ನಮ್ಗೆ ಹೂವು ಚೆನ್ನಾಗಿ ಸಿಗುತ್ತೆ ನೋಡಿ. ಇಲ್ಲಿ ಮೊಗ್ಗು ಇಲ್ಲದೆ ಇರೋದು ನೋಡಿ ಆ ಥರ ತುದಿ ಕಟ್ ಮಾಡ್ತಾಯಿದ್ದೀನಿ. ಇದು ತುದಿ ಕಟ್ ಮಾಡ್ತಾ ಇರೋದು ಇವಾಗ ಪಿಂಕ್ ಮೊಗ್ಗು ಇರುತ್ತಲ್ಲ ಜಾಜಿ ಹೂವಲ್ಲಿ, ಅದು ನಾನು ವೈಟಲ್ಲಿ ಎಲ್ಲ ಕಡೆ ಮೊಗ್ಗಿರೋದ್ರಿಂದ ಅದನ್ನು ಕಟ್ ಮಾಡ್ತಾಯಿಲ್ಲ ತುದಿನ. ಈ ಥರ ನೀವು ಇನ್ನೂ ಮೊಗ್ಗಿಲ್ಲದೆ ಇರೋದು ಈ ಥರ ತೆಗೆದುಬಿಟ್ರೆ ಅಲ್ಲಿಂದ ಎರಡು ಮೂರು ಬ್ರಾಂಚಸ್ ಬರುತ್ತೆ, ಆವಾಗ ಹೂವು ಜಾಸ್ತಿ ಆಗುತ್ತೆ ನಮಗೆ. ತೋರಿಸ್ತೀನಿ ಅಲ್ಲಿ ಕಟ್ ಮಾಡಿದಾಗ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಆ ಥರ ನೋಡಿ ನೋಡಿ ಕಟ್ ಮಾಡಿ, ಮೊಗ್ಗಿರೋದು ಕಟ್ ಮಾಡೋಕ್ಕೆ ಹೋಗಬೇಡಿ, ಮತ್ತೆ ಹೇಳಿದ್ರು ಅಂತ. ಮೊಗ್ಗು ಇಲ್ಲದೆ ಇರೋದು ಹುಡುಕ್ಬಿಟ್ಟು ಕಟ್ ಮಾಡ್ಬೇಕು ನೀವು, ಆವಾಗ ಸರಿ ಹೋಗುತ್ತೆ. ನಾನು ನೋಡ್ತಾ ಇರ್ತೀನಿ ನೋಡಿ, ಇಲ್ಲಿ ಎರಡು ಬ್ರಾಂಚ್ ಬಂದಿದೆ ಕಟ್ ಮಾಡಾದಮೇಲೆ ಮೂರು, ಮಧ್ಯೆ ಕಟ್ ಮಾಡಿದ್ದಕ್ಕೆ ಮಧ್ಯೆ ಒಂದು, ಆ ಸೈಡ್ ಒಂದು, ಈ ಸೈಡ್ ಒಂದು ಬರುತ್ತೆ. ಈ ಥರ ನೀವು ಮಾಡ್ಕೋಬೇಕು. ಮೊಗ್ಗು ಬಂದಮೇಲೆ ಕಟ್ ಮಾಡೋಕ್ಕೆ ಹೋಗಬೇಡಿ, ಮೊಗ್ಗು ಬರೋಕ್ಕಿಂತ ಮುಂಚೆಯೇ ಕೆಲಸ ಮಾಡಬೇಕು. ಅಕಸ್ಮಾತ್ ಇನ್ನೂ ಇವಾಗ ಚಿಗುರ್ತಾ ಇದೆ, ಅದು ಈಗಲೇ ಚಿಗುರು ಮೊಗ್ಗಿಲ್ಲ ಅಂದಾಗ ತುದಿ ಒಂಥರ ಕೆಂಪಗಿರುತ್ತೆ ನೋಡಿ, ಈ ಥರ ಇರುತ್ತೆ. ಆವಾಗ ತೆಗೆದುಬಿಡಬೇಕು. ಬಳ್ಳಿ ಥರ ಬರೋಕ್ಕೆ ಅದು ಬರ್ತಾ ಇರುತ್ತೆ. ಆವಾಗ ನಾವು ಅದನ್ನು ತೆಗೆದುಬಿಟ್ರೆ ಅಲ್ಲಿಂದ ಬ್ರಾಂಚಸ್ ಬಂದು ಮೊಗ್ಗು ಬರುತ್ತೆ. ಇವಾಗ ಮೊಗ್ಗಿನ ಕಾಲದಲ್ಲಿ ಆ ತುದಿ ಬೆಳೆಯೋಕ್ಕೆ ಬಿಡಬೇಡಿ, ಪ್ರೂನ್ ಮಾಡ್ಕೊಂಡ್ರೆ ನಿಮಗೆ ಮೊಗ್ಗು ಸ್ಟಾರ್ಟ್ ಆಗುತ್ತೆ ನೋಡಿ. ನಾನಿಲ್ಲಿ ನೋಡಿ ನೋಡಿ ಈ ಥರ ಅದು ಒಂಥರ ರೆಡ್ಡಿಸ್ ಬರುತ್ತೆ, ಒಂಥರ ಬ್ರೌನು ಅಥವಾ ಪಿಂಕ್ ಥರ ಇರುತ್ತೆ ಅದು. ಮೊಗ್ಗಿರೋದು ಆ ಥರ ಇರೋಲ್ಲ, ಗ್ರೀನಾಗಿರುತ್ತೆ. ಬಳ್ಳಿ ಥರ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿರೋದು ಸ್ವಲ್ಪ ರೆಡ್ಡಿಶ್ ಬರುತ್ತೆ ನೋಡಿ. ಇದು ಮೊಗ್ಗಿದೆ, ಗ್ರೀನ್ ಇದೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಕಟ್ ಮಾಡಬೇಕು. ನಾನು ಪೂರ್ತಿ ವಿವರವಾಗಿ ನಿಮಗೆ ತೋರಿಸ್ತಿದ್ದೀನಿ, ಮಾಡಿ ತೋರಿಸ್ತೀನಿ. ಅದಕ್ಕೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರೋದು ನೋಡಿ. ಇದು ಕೂಡ ವೈಟು, ನಾನು ವೈಟ್ ತುಂಬ ಇಷ್ಟ ಅಲ್ವಾ, ಅದರಿಂದ ವೈಟೇ ಕಟಿಂಗ್ ಎರಡರಲ್ಲಿ ಇಟ್ಟಿದ್ದೆ. ಮೊದಲು ಜಾಜಿ ಗಿಡನೂ ಎರಡಿದೆ, ಒಂದಲ್ಲ ಅಂತ ಎರಡಿದೆ, ಇದು ಮೂರಿದೆ. ಇವಾಗ ಮೂರಾಗುತ್ತೆ, ಚಿಕ್ಕವು ಎರಡು ಇವಾಗ ಕಟಿಂಗ್ ಇಟ್ಟಿರೋದು. ಇದು ಮದರ್ ಪ್ಲಾಂಟು, ಇದರಿಂದನೇ ತೊಗೊಂಬಂದಿದ್ದೆ. ಇದು ಎಷ್ಟು ಚಿಕ್ಕ ಗಿಡ ತಂದಿದ್ದೆ, ನನಗೆ ವಿಡಿಯೋ ಮೊದಲಿಂದ ನೋಡೋರಿಗೆ ಗೊತ್ತಿರುತ್ತೆ. ಅದು ತುಂಬ ಚಿಕ್ಕ ಗಿಡ, ಅದಾದಮೇಲೆ ಒಂದು ಎರಡು ಅವ ಬಿಡ್ತು, ಅದಾದಮೇಲೆ ಚೆನ್ನಾಗಿದೆ. ಇದು ಸಣ್ಣ ಮಲ್ಲಿಗೆ ಅಂತೀವಲ್ಲ, ಮಲ್ಲೆ ಹೂವಲ್ಲೇ ಇದೊಂಥರ ಸ್ಮೆಲ್ಲೂ ಬೇರೆ ಇರುತ್ತೆ. ಇದನ್ನು ಅಷ್ಟೇ ಮೊಗ್ಗಾಗೋಗಿರೋವು ನಾನು ಹೂವು ಆಗೋಗಿರೋ ಬ್ರಾಂಚಸ್ ಕಟ್ ಮಾಡಿದ್ರೆ ಮತ್ತೆ ಇದು ಬರುತ್ತೆ. ಇದಂತೂ ಪೂರ್ತಿ ಎಲೆ ತೆಗೆದುಬಿಟ್ರೆ ಇವಾಗ ಹೂವಿನ ಕಾಲ ಅಲ್ವಾ, ಹೊಸ ಚಿಗುರ ಜೊತೆಗೆ ಮೊಗ್ಗು ಬರುತ್ತೆ. ಇದು ನಿತ್ಯ ಮಲ್ಲಿಗೆ ಅಂದರೆ ನೀವು ಮುನ್ನೂರ ಅರವತ್ತೈದು ದಿನವೂ ಬರುತ್ತೆ. ಅದು ಸ್ಮೆಲ್ಲೇ ಬೇರೆ ಇರುತ್ತೆ. ಆಮೇಲೆ ಈ ಹೂವು ಇಷ್ಟು ಅದಕ್ಕೆ ಬಾಳಿಕೆ ಬರೋಲ್ಲ. ಆಮೇಲೆ ಇದು ಡಬಲ್ ಪ ಡಬಲ್ ಪೆಟಲು ಮಲ್ಲಿಗೆ ಹೂವು. ನಾನು ಪ್ರೂನ್ ಮಾಡಾದಮೇಲೆ ಇವಾಗ ಮತ್ತೆ ಒಂದು ಮೂರು ನಾಲ್ಕು ಹೂವು ಇದೆ. ಇದು ಕೂಡ ಒಂದು ವಿರಜಾಜಿ ನೋಡಿ. ನಾನೆಲ್ಲ ತೆಗೆದ್ಮೇಲೆ ಇದೆಲ್ಲ ಹೊಸ ಚಿಗುರು, ಹೊಸ ಇದು. ಅದಾದಮೇಲೆ ಇವತ್ತು ಒಂದು ಹಣ್ಣು ಬಾಯಿ ಬಿಟ್ಕೊಂಬಿಟ್ಟಿದೆ, ನೋಡೇ ಇಲ್ಲ ನಾನು.
ಆ ಇದು ಲಾಸ್ಟ್ ಹಣ್ಣು ಈ ಗಿಡದ್ದು, ಇದು ಕೊನೆ ಹಣ್ಣು. ಇದಾದಮೇಲೆ ಇದು ಗಿಡದಲ್ಲಿ ಹಣ್ಣಿಲ್ಲ. ಮತ್ತೆ ನಿಧಾನವಾಗಿ ಆ ಗಿಡ ಚಿಗುರಿ ಯಾವಾಗ ಹಣ್ಣು ಬಿಡುತ್ತೋ ಗೊತ್ತಿಲ್ಲ. ನೋಡಿ, ಇಷ್ಟೊಂದು ಒಂದಿನ ಬಿಟ್ಬಿಟ್ರೆ ನೋಡ್ದೇ ಈ ಥರ ಓಪನ್ ಆಗ್ಬಿಡುತ್ತೆ. ಇದು ಅಷ್ಟೇ, ಎರಡು ಆಗಲೇ ಓಪನ್ ಆಗೋ ಸ್ಟೇಜಲ್ಲಿದೆ. ನಾನು ಇವನ್ನು ಕೇಳ್ತೀನಿ, ಕಿತ್ಬಿಟ್ಟು ದೇವ್ರಿಗಿಟ್ಟಂಗೂ ಆಗುತ್ತೆ, ಕಿತ್ತಂಗೂ ಆಗುತ್ತೆ ಅಂತ. ನೋಡಿ, ಇಲ್ಲಿ ನಾನು ಹೇಳಿದ್ನಲ್ಲ, ಸಣ್ಣ ಮಳೆ ಬಂದರೆ ಮಣ್ಣು ನೆಂದೇ ಇರಲ್ಲ, ಒಣಗ್ದಂಗೆ ಆಗಿದೆ ಮೇಲ್ಪದ್ರ ಅಂದ್ಕೊಂಡು. ಈ ಥರ ನಾವು ರೀಪಾಟ್ ಮಾಡಿದಾಗ ಮೇಲ್ಪದ್ರ ಒಣಗಿಬಿಟ್ರೆ ಬೇರುಗಳು ಒಣಗೋಗ್ಬಿಡ್ತವೆ. ಅದರಿಂದ ನೋಡ್ಕೊಂಡು ದೊಡ್ಡ ದೊಡ್ಡ ಗಿಡಗಳಿಗೆ ಇವಾಗ ಮಳೆ ಜಾಸ್ತಿ ಬಂದರೆ ಪರವಾಗಿಲ್ಲ, ಈ ಥರ ಸಣ್ಣ ಹನಿ ಬಂದರೆ ನೀರು ಸಾಲಲ್ಲ. ಅದಕ್ಕೆ ನೀರು ಹಾಕ್ತೀನಿ ನಾನು ಅವಕ್ಕೆಲ್ಲ ನೀರು ಹಾಕಿ. ನೋಡಿ, ಇಲ್ಲೊಂದು ಕಾಲು ಬಕೆಟ್ ಮಣ್ಣಿದೆ ಹಳೇದು. ಇದು ಒಂದು ಪ್ಲಾಸ್ಟಿಕ್ದು ತರಿಸಿಟ್ಕೊಂಡಿರೋದು. ಅದು ಮಲ್ಲಿಗೆ ಹೂವು, ಅದು ಶಾಮಂತಿಗೆ ಗಿಡಗಳು ಇಡೋಕ್ಕೆ ಕಟಿಂಗ್ ಇಡೋಕ್ಕೆ ತಂದಿದ್ನಲ್ಲ, ಆವಾಗ ಇನ್ನೊಂದು ಬ್ರಾನ್ ತಂದಿದ್ವು, ಅವನ್ನ ಇವತ್ತು ತಗೊಂಬಂದಿದ್ವಿ. ಇದರಲ್ಲೇ ಇಡ್ತೀನಿ ನಾನು. ಆಮೇಲೆ ಇದಕ್ಕೆಲ್ಲ ನಾನು ತೆಂಗಿನ ನಾರೇ ಹಾಕ್ತೀನಿ. ತೆಂಗಿನಕಾಯಿ ಸುಲಿದಾಗ ನೀವು ನಾರು ಹಂಗೆ ಕವರ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಬರುತ್ತೆ. ಆಮೇಲೆ ಇದು ದಾಸವಾಳ ಕಟಿಂಗ್ಸು ಎಲ್ಲ ನೀರಲ್ಲಿ ಹಾಕಿದ್ದೆ. ಇದು ಇವಾಗ ಕೈಯಲ್ಲಿ ಹಿಡ್ಕೊಂಡಿರೋದು ಬೋಗನ್ವಿಲ್ಲ. ಅದರಲ್ಲಿ ಮೂರು ಕಟಿಂಗ್ ಇಟ್ಟಿದ್ದೆ, ಆದರೆ ಒಂದು ಮಾತ್ರ ಚಿಗುರಿದೆ, ಎರಡು ಚಿಗುರಿಲ್ಲ. ಅದರಿಂದ ನಾವು ಯಾವಾಗಲೇ ನೀರಿಗೆ ಇಟ್ಕೊಳ್ಳೋದಾಗಲಿ ಅಥವಾ ಮಣ್ಣಿಗೆ ಇಟ್ಕೊಳ್ಳೋದೇ ಆಗಲಿ ಒಂದಕ್ಕಿಂತ ಜಾಸ್ತಿ ಇಟ್ಕೋಬೇಕು. ನೀರಲ್ಲಿ ಇಟ್ಕೊಂಡಿದ್ದೆ ಬೋಗನ್ವಿಲ್ಲ ಚೆನ್ನಾಗಿ ಚಿಗುರಿದೆ. ನಾನು ಹೋದ ಸರಿ ಇನ್ನೊಂದು ಸರಿ ಪ್ರಯತ್ನ ಪಟ್ಟಿದ್ದೆ, ಮಣ್ಣಲ್ಲಿ ಬರಲಿಲ್ಲ. ಆಮೇಲೆ ಇದು ನೀರಲ್ಲಿ ಇಟ್ಟಿದ್ದು ನೋಡಿ ದಾಸವಾಳ ಸುಮಾರು ಒಂದು ಐದಾರು ದಿನ ಆಗಿರ್ಬೋದು ಅಷ್ಟೇ ಇದಕ್ಕೆ ಇಟ್ಟು. ನೀರಲ್ಲಿ ದಿನ ಬದಲಾಯಿಸಿಡೋದ್ರಿಂದ ಆಗಲೇ ಚಿಗುರು ಸ್ಟಾರ್ಟ್ ಆಗಿದೆ. ಇದರಲ್ಲಿ ದಪ್ಪ ಸಣ್ಣ ಎರಡು, ಯಾಕೆಂದರೆ ತುಂಬ ಜನಕ್ಕೆ ದಪ್ಪ ಕಡ್ಡಿ ಬರುತ್ತೆ, ಸಣ್ಣ ಕಡ್ಡಿ ಬರಲ್ಲ ಅಂತ ಅಭಿಪ್ರಾಯ ಇದೆ. ಅದಕ್ಕೆ ನಾನು ಎರಡೂ ಇಟ್ಟು ತೋರಿಸ್ತೀನಿ, ಅವು ಚಿಗುರಿದಾಗೂ ಮುಂದೆ ತೋರಿಸ್ತೀನಿ ಯಾವ ಫಸ್ಟು ಚಿಗುರುತ್ತೆ ಅಂತ. ಇವಾಗ ಈ ತೆಂಗಿನ ನಾರು ಈ ಥರ ಮಾಡ್ಕೊಳ್ಳಿ. ಆ ಲೋಟಗಳಿಗೂ ನೀವು ಹೋಲ್ ಮಾಡ್ಕೊಂಡಿರಬೇಕು, ಹೋಲ್ ಮಾತ್ರ ತಪ್ಪಿಸ್ಕೋಬಾರ್ದು. ಹೋಲ್ ಮಾಡಿಟ್ಕೊಳ್ಳಿ. ಆಮೇಲೆ ಈ ಲೋಟ ತುಂಬ ದಿನ ಬಾಳಿಕೆ ಬರೋಲ್ಲ. ಇವಾಗ ಮಳೆಗಾಲ ಆಗಿರೋದಕ್ಕೆ ಪರವಾಗಿಲ್ಲ, ಬೇಸಿಗೆಯಲ್ಲಾದರೆ ಇದ್ದಿದ್ದು ಒಡೆದೋಗ್ಬಿಡುತ್ತೆ ಪ್ಲಾಸ್ಟಿಕ್ಕು. ಬೇಸಿಗೆಯಲ್ಲಿ ನೀವು ದಪ್ಪ ಗಟ್ಟಿ ಇರೋವೇ ತೊಗೋಬೇಕು, ಆ ನೀರಿನ ಬಾಟ್ಲು ಅಂಥವು ಕಟ್ ಮಾಡಿ ತೊಗೋಬೇಕು. ಇವಾಗ ಮಳೆಗಾಲ ಚಳಿಗಾಲ ಬರೋದ್ರಿಂದ ಇವು ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಅಷ್ಟೊತ್ತಿಗೆ ಚಿಗುರ್ಬೋದು ಅಂತ ನಾನು ಇದರಲ್ಲೇ ಇಡ್ತಾಯಿದ್ದೀನಿ. ನೋಡಿ, ಈ ಸರಿ ಫಸ್ಟು ಚ ಅದು ತೆಂಗಿನ ನಾರು ಹಾಕಿದ್ಮೇಲೆ ಫಸ್ಟ್ ಮಣ್ಣು ಹಾಕ್ತೀವಲ್ಲ, ಅದು ತುಂಬ ಟೈಟ್ ಮಾಡಿ ಆಮೇಲೆ ಮಣ್ಣಿಗೆ ಜಾಸ್ತಿ ಕೋಕೋಪೀಟ್ ಹಾಕ್ಬಿಡಿ. ಮಣ್ಣಿಗೆ ಕೋಕೋಪೀಟ್ ಜಾಸ್ತಿ ಹಾಕಿದ್ರೆ ಇವಾಗ ಮಳೆಗಾಲ ಬೇರೆ, ಆಮೇಲೆ ಬೇಗ ಆ ಇಟ್ಟಿರೋ ಕಟಿಂಗು ಅಲುಗಾಡೋ ಚಾನ್ಸ್ ಇರುತ್ತೆ. ನಾವು ಗಟ್ಟಿ ಮಣ್ಣಲ್ಲಿ ನರ್ಸರಿಗಳ ನೋಡಿದ್ದೀರಲ್ವ, ಬುಟ್ಟಿ ಹಾಕಿಡ್ತಾರೆ ಅಂತ ಹೇಳಿದ್ದೀನಿ. ಯಾಕೆಂದರೆ ಕಡ್ಡಿ ಅಲುಗಾಡಬಾರ್ದು ಕಟಿಂಗು ಅಂತ. ಜಿಗಿ ಮಣ್ಣು ಏನಕ್ಕೆ ಹಾಕ್ತಾರೆ ಅಂದರೆ ಇದೇ ಕಾರಣಕ್ಕೆ, ಅದು ಶೇಕ್ ಆಗಬಾರ್ದು ಇಟ್ಟಿರೋ ಕಟಿಂಗು. ಅದರಿಂದ ನೀವು ಈ ಥರ ಕಟಿಂಗ್ ಗಿಡ ಮಣ್ಣಿಗೆ ಜಾಸ್ತಿ ಕೋಕೋಪೀಟು ಮರಳು ಅವೆಲ್ಲ ಬೆರೆಸ್ಕೋಬೇಡಿ. ಹಳೆ ಮಣ್ಣಾದರೂ ಪರವಾಗಿಲ್ಲ, ಒಂಚೂರು ಬೇವಿನ ಹಿಂಡಿ ಒಂದೇ ಕಲಸ್ಕೊಂಬಿಟ್ಟು ಈ ಥರ ಸ್ವಲ್ಪ ಹಳೆ ಮಣ್ಣು ಇರುತ್ತಲ್ಲ ಪಾಟಿಂದ ತೆಗೆದಿರೋದು, ಆ ಮಣ್ಣಿಗೇ ಬೇವಿನ ಹಿಂಡಿ ಒಂಚೂರು ಅಥವಾ ಫಂಗಸ್ಸು ಯಾವುದೋ ಒಂದು ಕಲಸಿಟ್ಟು, ನಾವು ಇದಕ್ಕೆ ಕಲಸಿಟ್ಟಿದ್ದೀವಿ, ಅದರಿಂದ ಇಲ್ಲಿ ತೋರಿಸಿಲ್ಲ. ಈ ಥರ ಹಾಕಿ ಫಸ್ಟು ಎಲ್ಲ ಗ್ಲಾಸು ನೀವು ಎಷ್ಟು ಕಟಿಂಗ್ ಇಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ಕಟಿಂಗು ಈ ಥರ ಗ್ಲಾಸ್ಗಳು ರೆಡಿ ಮಾಡ್ಕೊಂಬಿಡಿ ಮೊದಲು. ಇವಾಗ ಮಳೆಗಾಲ ಆಗೋದ್ರಿಂದ ಈ ಥರ ಕಟಿಂಗ್ ಇಟ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಾನಿವಾಗ ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊತೀನಿ. ರೆಡಿ ಮಾಡಿ ಇಟ್ಕೊಂಡು ಫಸ್ಟು ದಾಸವಾಳ ನೀರಲ್ಲಿಟ್ಟು ಮೂರು ದಿನ ಆಗಿದೆ ಅಲ್ವಾ, ಅದರಿಂದ ಅವನ್ನಿಟ್ಟು ಆದಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಇಡಬೇಕು. ಈ ಥರ ಹೋಲಿಗೆ ಕರೆಕ್ಟಾಗಿ ತೆಂಗಿನ ನಾರು ಇಡಬೇಕು. ಬರೀ ನೀರು ಮಾತ್ರ ಕೆಳಗಿಳಿದು ಹೋಗಬೇಕು. ಅಕಸ್ಮಾತ್ ಒಂದಿನ ಮಳೆ ಬಂದಿಲ್ಲ ಅಂದರೂ ಆ ತೆಂಗಿನ ನಾರು ನೀರು ಹಿಡ್ದು ಇಟ್ಕೊಳ್ಳುತ್ತೆ. ಅದರಿಂದ ನಾವು ಕಟಿಂಗ್ ಒಣಗೋ ಚಾನ್ಸ್ ಇರಲ್ಲ. ಅದರಿಂದ ಮೊದಲು ಮಾತ್ರ ಮಣ್ಣು ತುಂಬ ಟೈಟ್ ಮಾಡಿ, ಯಾಕೆಂದರೆ ಗಾಳಿ ಹೋಗಬಾರ್ದು ಕಟಿಂಗ್ ಇಟ್ಟಾಗ. ತುಂಬ ಚೆನ್ನಾಗಿ ನಾನು ಇವಾಗ ಯಾವ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಡ್ತಾಯಿದ್ದೀನಿ ನೋಡಿ, ಆ ಥರ ಇಟ್ಕೋಬೇಕು. ಇವಾಗೆಲ್ಲ ಇಟ್ಕೊಂಡಿದ್ದೀನಿ. ಇಟ್ಕೊಂಬಿಟ್ಟು ಇವಾಗ ಕಟಿಂಗ್ ಜಾಸ್ತಿನೇ ಇದ್ದಾವೆ ನೋಡಿ. ಚಿಕ್ಕ ಚಿಕ್ಕ ಕಟಿಂಗು, ಸ್ವಲ್ಪ ಸಣ್ಣ ಇರೋ ಕಟಿಂಗು ಎರಡು ಇಡ್ತೀನಿ, ದಪ್ಪ ಇರೋವು ಒಂದು ಇಡ್ತೀನಿ. ಅದಾದಮೇಲೆ ಕಟಿಂಗ್ ಇಟ್ಟಾದಮೇಲೆ ಆದಷ್ಟು ಆಳವಾಗೇ ಇಡಿ ಕಟಿಂಗು. ಒಂಚೂರು ಒಂಚೂರು ಒಂದು ಇಂಚು ಎರಡು ಇಂಚು ಇಡೋಕೆ ಹೋಗಬೇಡಿ. ಆದಷ್ಟು ಗ್ಲಾಸ್ ಕೆಳಗವರೆಗೂ ಹೋದರೂ ಪರವಾಗಿಲ್ಲ. ಆ ಥರ ಇಟ್ಬಿಟ್ಟು ಚೆನ್ನಾಗಿ ಟೈಟ್ ಮಾಡಬೇಕು. ಮಣ್ಣು ಚೆನ್ನಾಗಿ ಟೈಟ್ ಮಾಡಿ ಇದಾಕಬೇಕು. ಪ್ರೆಸ್ ಮಾಡ್ದೆ ನೋಡಿ ಮಣ್ಣು ಎಷ್ಟು ಒಳಗೆ ಹೋಯ್ತು ಅಂತ. ಅವಾಗ ಇನ್ನೊಂದು ಚೂರು ಮಣ್ಣು ಹಾಕಬೇಕು ನೋಡಿ. ಇಲ್ಲಿ ನಾನು ದಪ್ಪ ಇರೋದು ಒಂದೊಂದು ಇಟ್ಟಿದ್ದೀನಿ, ಸಣ್ಣಗಿರೋವು ಎರಡೆರಡು ಇಟ್ಟಿದ್ದೀನಿ. ಈ ಥರ ನಾನು ಸುಮಾರು ಹನ್ನೆರಡು ಗ್ಲಾಸಲ್ಲಿ ಇಟ್ಟಿದ್ದೀನಿ ಇವನ್ನ, ದಾಸವಾಳನ. ದಾಸವಾಳ ಹನ್ನೆರಡು ಗ್ಲಾಸಲ್ಲಿ ಇಟ್ಟಿದ್ದೀನಿ. ಇದು ಇಟ್ಟು ನಾಲ್ಕೈದು ದಿನ ನೀರಲ್ಲಿಟ್ಟು ಇಡ್ತಾಯಿದ್ದೀನಿ. ಅದಾದಮೇಲೆ ನೋಡಿ ಮಲ್ಲಿಗೆ ಕಟ್ಟಿಂಗ್ ಇವಾಗ ಫ್ರೆಶ್ಶಾಗಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಈ ಥರ ಆಗಲೇ ಕಟ್ ಮಾಡಿ ಆಗಲೇ ಇಟ್ಟರೆ ಇನ್ನೂ ಚೆನ್ನಾಗಿ ಚಿಗುರುತ್ತೆ. ತುಂಬ ದಪ್ಪ ಕಡ್ಡಿನೂ ಬೇಡ. ನಾನು ಎಲ್ಲೆಲ್ಲಿ ಮೊಗ್ಗು ಆಗೋಗಿದಾವೋ ಆ ಥರ ಕಟ್ಟಿಂಗ್ ತೊಗೊಳ್ತೀನಿ. ವಿರಜಾಜಿ, ಮಲ್ಲಿಗೆ ಹೂವು, ಆಮೇಲೆ ಜಾಜಿ ಮಲ್ಲಿಗೆ, ಈ ಮೂರು ಕಟಿಂಗು ಇವತ್ತಿಡೋದು ತೋರಿಸ್ತೀನಿ. ದುಂಡು ಮಲ್ಲಿಗೆ ಇದ್ದರೆ ಅದನ್ನು ತೊಗೋಬೋದು. ಇದು ದುಂಡು ಮಲ್ಲಿಗೆದೆ. ಈ ಥರ ನಾನು ಒಂದು ಮೂರು ನಾಲ್ಕು ಕಟಿಂಗ್ ಇಟ್ಟು ತೋರಿಸ್ತೀನಿ. ಈ ಥರ ಮಾಡಿ ನೀವು. ನಿಮಗೆ ಬರಲ್ಲ, ಮಣ್ಣಲ್ಲಿ ಅಲುಗಾಡುತ್ತೆ ಅನ್ನೋ ಭಯ ಇದ್ದರೆ ಸ್ವಲ್ಪ ತಾಳ್ಮೆಯಿಂದ ನೀರಲ್ಲಿಟ್ಟು ದಿನಾ ನೀರು ಬದಲಾಯಿಸಿ, ಖಂಡಿತ ಸಕ್ಸಸ್ ಆಗುತ್ತೆ. ಯಾವ ಕಟಿಂಗೂ ಹೋಗಲ್ಲ. ಅದಕ್ಕೆ ಕ ನೀರಲ್ಲಿಡೋದು ಸಾಮಂತಿಗೆ ಮಾತ್ರ ನೀರಲ್ಲಿ ಜಾಸ್ತಿ ದಿನ ಇಡಬೇಡಿ, ಬರಲ್ಲ. ನೋಡಿ ಇವಾಗ ಮಲ್ಲಿಗೆ ಕಟಿಂಗಲ್ಲಿ ಇದ್ದಿದ್ದು ಎಲೆಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಅದೇ ಥರ ಎಲೆ ಇಟ್ಟರೂ ಬರುತ್ತೆ, ಆದರೆ ಎಲೆ ಒಣಗಿ ಚಿಗುರೋದು ಲೇಟಾಗುತ್ತೆ. ಅದರಿಂದ ನಾವು ಫಸ್ಟೇ ಎಲೆ ತೆಗೆದ್ಬಿಟ್ಟು ಇಡೋದ್ರಿಂದ ಬೇಗ ಚಿಗುರು ಬರುತ್ತೆ ಅದರಲ್ಲಿ. ಇದು ಚಿಗುರೋದನ್ನು ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನೀವು ಸ್ಕಿಪ್ ಮಾಡಬೇಡಿ. ಇವಾಗ ಮಲ್ಲಿಗೆ ಸೀಸನ್ ಮುಗೀತಾ ಬಂತಲ್ವ, ಎಲ್ಲರೂ ಕಟಿಂಗ್ ಇದ್ದರೆ ಅಥವಾ ನಿಮ್ಮ ಹತ್ರ ಒಂದು ಗಿಡ ಇದ್ದರೆ ಬೇಕಾದಷ್ಟು ಗಿಡ ಮಾಡ್ಕೋಬೋದು ಪ್ರೂನ್ ಮಾಡಿ.
ನಾನು ದಾಸವಾಳನೂ ಪ್ರೂನ್ ಮಾಡಿದ ಮೇಲೆ ಎಷ್ಟು ಕಟಿಂಗ್ ಇದೆ, ಅದು ಅಲ್ಲದೆ ಇನ್ನೊಂದು ಸ್ವಲ್ಪ ನೀರಲ್ಲೂ ಇಟ್ಟಿದ್ದೀನಿ ನಾನು. ಯಾಕೆಂದರೆ ಆ ಗ್ಲಾಸೆಲ್ಲ ಸಾಲಿಲ್ಲ ಆ ಬಿಷ್ಟು ಕಟಿಂಗಿಗೆ. ನೋಡಿ, ಈ ಥರ ಉದ್ದ ಇದ್ದರೆ ಎರಡು ಮಾಡಿ ನೋಡಿ, ಇದು ಕಟಿಂಗ್ ಎಷ್ಟು ದಪ್ಪ ಐತೆ ಅಂತ ಕಾಣುತ್ತಲ್ವ ನಿಮಗೆ. ಇಷ್ಟು ಕಟಿಂಗು ಬರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಈ ಥರ ಇಡಬೇಕು ನೀವು, ಇಟ್ಟರೆ ನಿಮಗೆ ಖಂಡಿತ ಬರುತ್ತೆ. ಈ ಥರ ಗ್ಲಾಸೂ ಜಾಸ್ತಿ ರೇಟ್ ಏನಾಗಲ್ಲ. ಅಥವಾ ನಮಗೆ ಇದನ್ನು ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ವಾಟ್ರ್ ಬಾಟ್ಲಂತೂ ಮನೆಗೆ ಅವಾಗವಾಗ ಬಾಟ್ಲುಗಳಂತೆ ಅದಂತೆ ಜ್ಯೂಸುದು ಅದಕ್ಕೆ ತರ್ತಾ ಇರ್ತೀವಲ್ಲ, ಅವನ್ನೆಲ್ಲ ಎಸೆದೆ ನೀವು ಕಟ್ ಮಾಡಿಬಿಟ್ಟು ಶಾಂಪ್ ಬಾಟ್ಲಿ, ಯಾವ್ದಾದ್ರು ಕೊಬ್ಬರಿ ಎಣ್ಣೆ ಬಾಟ್ಲು ಆ ಥರ ಕಟ್ ಮಾಡಿ ಇಡ್ಬೋದು. ಅವಾದರೆ ಇನ್ನೂ ತುಂಬ ದಿನ ಬಾಳಿಕೆ ಬರುತ್ತೆ. ಅದರಲ್ಲಿ ಚೆನ್ನಾಗಿ ಬೇರು ಇಳ್ಕೊಂಡ ಮೇಲೆ ಬೇಕಾದ್ರೆ ನೀವು ರಿಪಾಟ್ ಮಾಡ್ಕೋಬೋದು. ಇದರಲ್ಲಿ ನಮಗೆ ಬೇರು ಕಾಣಿಸುತ್ತೆ, ಇದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಬೇರು ಬಂದಿರೋದು ಎಲ್ಲ ಗೊತ್ತಾಗುತ್ತೆ. ಆವಾಗ ನಾವು ಇಟ್ಕೋಬೋದು. ಈ ಥರ ನೋಡಿ, ಕಟಿಂಗ್ ಇಟ್ಮೇಲೆ ನಾನು ಎಷ್ಟು ಪೂರ್ತಿ ಕೆಳಗಡೆ ತಳಕ್ಕೋಗೋವರೆಗೂ ಕಟಿಂಗ್ ಇಟ್ಟಿದ್ದೀನಿ, ಮೇಲ್ಗಡೆ ಸ್ವಲ್ಪ ಬಿಟ್ಟು ಕಟ್ ಮಾ ಇಟ್ಬಿಟ್ಟು ಆಮೇಲೆ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿ ಯಾವ್ದಾದ್ರು ಬಾ ಇದರಲ್ಲಿ ಪಾಟ್ಗಳಾಗ ಇಟ್ಬಿಡಿ, ಆವಾಗ ಅಲುಗಾಡಲ್ಲ. ಇವಾಗ ಗಾಳಿ ಕಾಲ ಬೇರೆ, ಚಿಕ್ಕ ಚಿಕ್ಕವಲ್ವ, ಅಲುಗಾಡೆ ಬೀಳೋ ಚಾನ್ಸ್ ಇರುತ್ತೆ. ಈ ಥರ ಯಾವ್ದಾದ್ರು ದೊಡ್ಡ ದೊಡ್ಡ ಪಾಟಲ್ಲಿ ತ ಈ ಥರ ರೌಂಡಿಗೆ ಇಟ್ಬಿಟ್ಟು ಫಸ್ಟ್ ಸರಿ ನೀರು ಹಾಕ್ಬೇಕಾದ್ರೆ ಒಂದು ಚೂರು ಚೂರು ಹಾಕ್ಬೇಕು. ಮಳೆ ಬರ್ತಾಯಿದೆ, ಆದರೆ ಕಟಿಂಗ್ ಇಟ್ಟಿದ್ದೀವಲ್ವ, ಅದರಿಂದ ಮ ನೀರು ಫಸ್ಟ್ ಸರಿ ಹಾಕ್ಲೇಬೇಕು ನಾವು. ಜಾಸ್ತಿ ಅಂದ್ರೂ ಸ್ವಲ್ಪ ಹಾಕಬೇಕು. ಇನ್ನು ಮಳೆಗಾಲ ಅಲ್ವಾ, ನಾವು ಮ ಪದೇ ಪದೇ ನೀರು ಹಾಕೋಷ್ಟಿರಲ್ಲ. ಇದು ಬೋಗನ್ವಿಲ್ಲ ಕಟಿಂಗು, ಇದೆಲ್ಲ ದಾಸವಾಳ ಕಟಿಂಗು. ಇಷ್ಟು ಕಟಿಂಗ್ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಈ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ಹೇಳಿದ್ರೆ ನಂಗೆ ಇನ್ನೂ ಖುಷಿಯಾಗುತ್ತೆ. ಯಾಕೆಂದರೆ ಬಾಯಲ್ಲಿ ಹೇಳ್ತಿದ್ದೆ, ಮಾಡಿ ನೋಡಿಸಿರ್ಲಿಲ್ಲ. ಇದು ತುಂಬ ಕೆಳಗೆ ಯಾವಾಗೋ ಒಂದು ಎರಡು ಕಟಿಂಗ್ ನೋಡಿಸಿದ್ದೆ. ಇಷ್ಟಿಷ್ಟು ಕಟಿಂಗು ನೋಡಿಸಿರೋದು ಸುಮಾರು ನಾಲ್ಕು ವರ್ಷದ ಕೆಳಗಡೆ ದಾಸವಾಳದ್ದು. ಇವಾಗ ನಾನು ಮತ್ತೆ ತುಂಬ ಜನ ಕೇಳ್ತಿದ್ರು ಅದ್ರ ಬಗ್ಗೆ ಹೇಳಿ ಹೇಳಿ ಅಂತ. ಕಟಿಂಗ್ ಗಿಡ ಕಟಿಂಗಿಂದ ಬರೋ ಕಟಿಂಗೆಲ್ಲ ಇವಾಗ ಇಟ್ಕೋಬೋದು. ಮಳೆಗಾಲ ಇಟ್ಕೊಳ್ಳಿ, ಒಂದು ಗಿಡ ಇದ್ದರೆ ಸ ಎಷ್ಟೋ ಗಿಡ ಮಾಡ್ಕೋಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.